ಸಿದ್ಧಕುಲ ಚಕ್ರವರ್ತಿ ಶ್ರೀ ಸದ್ಗುರು ವಿಶ್ವರಾಧ್ಯರ ಮತ್ತು ಧರ್ಮಪತ್ನಿ ಮಾತೋಶ್ರೀ ಬಸವಾಂಬೆ ತಾಯಿಯವರ 74ನೇ ಜಾತ್ರಾ ಮಹೋತ್ಸವ ಹಾಗೂ ಜೋಡು ರಥೋತ್ಸವದ ನಿಮಿತ್ತವಾಗಿ ದಿನಾಂಕ 13-3-2025ರಿಂದ ದಿನಾಂಕ 22-3-2025ರವರೆಗೆ ಪ್ರತಿದಿನ ರಾತ್ರಿ 8 ಗಂಟೆಗೆ ಶ್ರೀ ಮಹಾದಾಸೋಹಿ ಕಲಬುರಗಿ ಶ್ರೀ ಶರಣಬಸವೇಶ್ವರ ಮಹಾಪುರಾಣ ಸಾಗಿ ಬರಲಿದ್ದು, ದಿನಾಂಕ 21-3-2025ರಂದು ಶುಕ್ರವಾರ ಶಾಖಾಪುರ ಪೂಜ್ಯರ ಲೋಕ ಕಲ್ಯಾಣಾರ್ಥ ಮಹಾಪಾದಯಾತ್ರೆ ಮಾತೋಶ್ರೀ ಬಸವಾಂಬೆ ತಾಯಿಯವರ ಜನ್ಮಸ್ಥಳ ಸುಕ್ಷೇತ್ರದಿಂದ ಜೋಗೂರಿನಿಂದ ಮುಕ್ತಿ ಕ್ಷೇತ್ರ ಶಾಖಾಪುರದವರೆಗೆ ದಿನಾಂಕ 23-3-2023ರಂದು ರವಿವಾರ ಸಂಜೆ 6 ಗಂಟೆಗೆ ಜೋಡು ರಥೋತ್ಸವ ಹಾಗೂ ರಾತ್ರಿ 8 ಗಂಟೆಗೆ ಧರ್ಮಸಭೆ ಜರುಗಲಿದ್ದು, ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಶ್ರೀಮದ್ ಉಜ್ಜಯಿನಿ ಶಿವಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ರಾಜದೇಸಿ ಕೇಂದ್ರ ಭಾಗತ್ಪಾದಗಳವರು ವಹಿಸಲಿದ್ದು, ಕಾರ್ಯಕ್ರಮದ ನೇತೃತ್ವವನ್ನು ಶಿವಾಚಾರ್ಯ ರತ್ನಶ್ರೀ ಶಬ್ರಹ್ಮ ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯರು ಶ್ರೀ ಸದ್ಗುರು ವಿಶ್ವರಾಧ್ಯರ ತಪೋವನ ಮಠ ಶಾಖಾಪುರ ಇವರ ಸದಿಚೆಯ ಮೇರೆಗೆ ಎಲ್ಲಾ ಕಾರ್ಯಕ್ರಮಗಳು ಜರುಗುವವು. ದಿನಾಂಕ 23-3-2025ರಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ವಿಶ್ವ ಬಸವಾಂಬೆ ಪ್ರಶಸ್ತಿ ಪ್ರದಾನ ಸಮಾರಂಭ, ರಾತ್ರಿ 10 ಗಂಟೆಗೆ ಸಿದ್ಧಪುರುಷ ಶ್ರೀ ಸದ್ಗುರು ವಿಶ್ವರಾಧ್ಯರ ಮಹಾತ್ಮೆ ಎಂಬ ಆಧ್ಯಾತ್ಮಿಕ ನಾಟಕ ಪ್ರದರ್ಶನವಿರಲಿದ್ದು, ದಿನಾಂಕ 24ರಂದು ಜಾನುವಾರು ಜಾತ್ರೆ ಹಾಗೂ ಜಂಗಿ ಕುಸ್ತಿಗಳು ಜರುಗಲಿದ್ದು, ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ನಾಡಿನ ಹಲವರು ಮಠಾಧೀಶರು ಹಾಗೂ ರಾಜಕೀಯ ಗಣ್ಯ ವ್ಯಕ್ತಿಗಳು ಭಾಗವಹಿಸಲಿದ್ದಾರೆ. ವರದಿ ರವಿಕುಮಾರ ಮಾರಡಗಿ.
ಅವ್ರಿಗೆ ಏನು ವೈರಾಗ್ಯ ಬಂತು ಗೊತ್ತಿಲ್ಲ. ಮುತ್ತಲದ ಗಿಡಿ ಅಂದ್ರೆ ಪಶ್ಚಿಮದ ಗಿರಿ ಅಂತ ಹೇಳಿದ್ರೆ ಇದು ಪಶ್ಚಿಮ ಭಾಗಕ್ಕೆ ಬರ್ತದೆ. ಪಶ್ಚಿಮದ ಗಿರಿಯಲ್ಲಿ ಮುತ್ತಲದ ಗಿಡಿಯ ದಡಿಯಲ್ಲಿ ಅಂದ್ರೆ ಅದು ವಿಶ್ವನಾಥರು ಇಲ್ಲಿ ಬಂದಿರತಕ್ಕಂಥ ಸ್ಥಾನ ಹೆಂಗಂದ್ರೆ ಅದು ಒಂದು ಕಾಡು, ಹಗಲತ್ತೆ ಬರ್ತಿರ್ಲಿಲ್ಲ. ಅಂತ ಒಂದು ಭಯಾನಕವಾಗಿರ್ತಕ್ಕಂಥ ಈ ಕಾಡಿನೊಳಗೆ ಒಂದು ಮುತ್ತಲದ ಗಿಡದಡಿಯಲ್ಲಿ ಅವರು ಕುತ್ಕೊಳ್ತಾರೆ. ವಿಶ್ವಾರಾಧ್ಯರು ಕುಂತಿದ್ದನ್ನ ಯಾರಿಗೂ ಗೊತ್ತಾಗಂಗಿಲ್ಲ. ಎಲ್ಲರೂ ಅಪ್ಪ ಎಕೊಡದ, ಅಪ್ಪ ಎಲ್ಲಿ ಅದ ಅಂತ ತಿಳ್ಕೊಂಡು ಹುಡುಕಾಡುವಂಥ ಸಂದರ್ಭದೊಳಗ ಅವರ ಸೋದರಳಿಯನಾಗಿರ್ತಕ್ಕಂಥ ಸಿದ್ದರಾಮ ಬಸವಾಂಬೆ ತಾಯಿಯವರು ಏನ್ ಮಾಡ್ತಾರೆ, ಹುಡುಕಾಡ್ಕೊಂತ ಬರ್ತಾರೆ. ಬರೋದ್ರೊಳಗೆ ಅವರು ಹೆಂಗ್ ಕುತ್ಕೊಂಡಿದ್ರು ಅಂತ ಕೇಳಿದ್ರೆ, ಅವ್ರು ಕುಂತಂತ ಸ್ಥಿತಿ ನೋಡ್ಕೊಂಡ್ರ ಅವರಿಗೆ ಮೈ ತುಂಬ ಈ ಗೊರ್ಲೆಗಳು ಹತ್ತಿಬಿಟ್ಟಿದ್ವು. ಮೈ ತುಂಬ ಗೊರ್ಲೆಗಳ ಹತ್ತಿ ಹಿಂಗ್ ಉದುರಿದ್ರೆ ಆಗ ಭೂಮಿಗೆ ಜನ್ಮ ತಾಳಿರ್ತಕ್ಕಂಥ ಶಿಶುವಿನ ಚರ್ಮ ಹೇಗಿರ್ತದೋ ಆ ರೀತಿ ಒಳಗೆ ಕಂಡ್ರು ಕೂಡ ಹಿಂಗ ಹೊಡ್ಕೋತಿರ್ಲಿಲ್ಲ ಅಂತ ಹಿಂಗ ಅಳಿಗಾಡ್ತಿರ. ಆ ನಮನ ಕಠಿಣವಾಗಿರ್ತಕ್ಕಂಥ ಅನುಷ್ಠಾನವನ್ನ ಈ ತಪೋವನ ಮಹಾಮಠದೊಳಗೆ ಮಾಡ್ತಾರೆ, ತಪೋವನದಲ್ಲಿ ಮಾಡ್ತಾರೆ. ಆ ಸಂದರ್ಭದೊಳಗ ವಿಶ್ವಾರಾಧ್ಯರ ಅನುಷ್ಠಾನ ಮಾಡುವಂತ ಸಂದರ್ಭದೊಳಗ ಅವರಿಗೆ ಸರ್ಪವೇ ಕವಲವಾಗಿರ್ತಿತ್ತು.
ಬಸವಾಂಬೆ ತಾಯಿ ಸಿದ್ದರಾಮ ಶಿವಗಳು ಅವರಿಗೆ ಒಂದು ಆಜ್ಞೆ ಮಾಡ್ತಾರೆ, ನೀವು ಬರಬೇಕಾದ್ರೆ ಬರ್ತಾರೋ ಬರಂಗಿಲ್ಲ ಅಂತ ಪರೀಕ್ಷೆ ಬಸಮ್ಮ ತಾಯಿ ಅವರಿಗೆ. ಏ ಜೋಗೂರಿ, ನೀ ನನಗೆ ಬರ್ಬೇಕಂತಂದ್ರೆ ಅರ್ಧ ರಾತ್ರಿ ಕಳೆದ ನಂತರ ಬಂದು ನೀನೇನಪ್ಪ ಅಂದ್ರೆ ಬಂದು ಸೇವೆ ಮಾಡ್ಬೇಕಂತ ಹೇಳಿದಾಗ ಸಿದ್ದರಾಮ ಶಿವಗಳು ಕಂದಿಲಿ ಹಿಡ್ಕೊಂಡು ಬರುವಂತ ಸಂದರ್ಭದೊಳಗ ಘಟಸರ್ಪಗಳು ಎಲ್ಲಿ ಬೇಕಲ್ಲಿ ತಳಕು ಬಿದ್ದಿರ್ತಾವೆ. ಇಲ್ಲಿ ವಿಶ್ವಾರಾಧ್ಯರ ಸುತ್ತ ಸರ್ಪಗಳೇ ಇರ್ತವೆ. ಆದ್ರೆ ಬಸಮ್ಮ ತಾಯಿಯವರು ಬಂದ ತಕ್ಷಣ ಕೈ ಮುಗಿದ ಸರ್ಪಗಳೆಲ್ಲ ಒಂದು ಕಡೆ ಸರಿದು ಬಿಡ್ತವೆ. ಆ ಟೈಮ್ನೊಳಗೆ ಹಾಲನ್ನ ತಂದು ಅಲ್ಲಿಟ್ಟಾಗ ಆ ಸರ್ಪಗಳಿಗೆ ವಿಶ್ವಾರಾಧ್ಯರು ಆಹ್ವಾನ ಮಾಡ್ತಾರೆ. ಓ ಸರ್ಪರಾಜ, ಬರ್ರಿ, ನಿಮಗೆ ಪ್ರಸಾದವನ್ನ ಇಲ್ಲಿ ಸ್ವೀಕಾರ ಮಾಡಂತಂದಾಗ ಆ ಹಾಲನ್ನ ಸರ್ಪ ಬಂದು ಹಾಲನ್ನು ಕುಡಿತಿತ್ತು ಅಂತ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ. ಈಗ ನೆರೆ ಗ್ರಾಮ ಆಗಿರ್ತಕ್ಕಂಥ ಹರನೂರಿನ ಬಸನಗೌಡ ಪೊಲೀಸ್ ಪಾಟೀಲ್ ಆಗಿರ್ಬೋದು, ಬಸಂತರೇಗೌಡರಾಗಿರ್ಬೋದು, ಇನ್ನೂ ಅನೇಕ ನಮ್ಮ ಶಾಖಾಪುರದ ಎಲ್ಲ ಹಿರಿಯರು ಕೂಡ್ಕೊಂಡು ನೋಡಿರ್ತಕ್ಕಂಥ ಉದಾಹರಣೆಗಳನ್ನು ನಾವೆಲ್ಲ ಕಾಣ್ತೀವಿ. ಆದ್ರೆ ವಿಶ್ವಾರಾಧ್ಯರು ಅನುಷ್ಠಾನ ಮಾಡಿದ ತಕ್ಷಣನೇ ಅವರ ವೃತ್ತಿನೇ ಬದಲಾಗಿ ಬಿಡ್ತದೆ. ಹೆಂಗಂತಂದ್ರೆ ಅವರು ಆ ಒಂದು ಸ್ಥಿತಿನೇ ಚೇಂಜ್ ಆಗಿಬಿಡ್ತದೆ. ಆ ಟೈಮಿನೊಳಗ ದೇವಿಯನ್ನ 12 ವರ್ಷ ಈ ಶಾಖಾಪುರದಲ್ಲಿ ಅವರು ದೇವಿ ಪೂಜೆಯನ್ನು ಮಾಡ್ತಾರೆ. ಹೆಂಗ ಮಾಡ್ತಾರೆ ಪೂಜಾ ಅಂತಂದ್ರೆ, ಮುಳ್ಳ ಆವಿ ಮ್ಯಾಲ ಕುತ್ಕೊಂಡು ಐದು ಬಳ್ಳಿಗೆ ಐದು ಕರ್ಪೂರ ವಡಿಗಳನ್ನು ಹಚ್ಕೊಂಡು ಅಳ್ಳೆತ್ತಿ ಸುಳಿ ಮ್ಯಾಲ ಕರ್ಪೂರ ಹಚ್ಕೊಂಡಂತ ಸಂದೊಳಗ ಮಹಾತಾಯಿ ಆಗಿರ್ತಕ್ಕಂಥ ಜಗಜ್ಜನನಿ ದೇವಿ ಬಂದು ಪ್ರತ್ಯಕ್ಷ ಆಗ್ತಾಳೆ. ನಿನಗೇನು ಬೇಕಪ್ಪ ಬೇಡು ಅಂತಂದಾಗ ವಿಶ್ವಾರಾಧ್ಯರಂತಾರ, ಯವ್ವ ನನಗೆ ಯಾವುದೇ ನನಗ ಸಿರಿ ಸಂಪತ್ತು ಯಾವುದು ಬೇಡ, ನೀ ಯಾವಾಗ ಕೊಡ್ತಿ ಅಂತಂದ್ರೆ ಒಂದು ವರ ಕೇಳ್ತೀನಿ ಕೊಡ್ತಾಯಿ ಅಂತ ಕೇಳಿದಾಗ ಏನು ಬೇಕು ಬೇಡು ಅಂತಂದಾಗ ವಿಶ್ವಾರಾಧ್ಯರಂತಾರಂತೆ, ನಾನು 12 ವರ್ಷ ನಿಂದೇನು ಸೇವಾ ಮಾಡಿನಲ್ಲ, 12 ವರ್ಷ ನಿಂದೇನು ಸೇವಾ ಮಾಡಿನಲ್ಲ, ಆ ಸೇವೆ ಒಳಗೆ ನಂದು ಏನಾದರೂ ತಪ್ಪಾಗಿತ್ತಂದ್ರೆ ಅದಕ್ಕೆ ಇನ್ನೊಂದಿಷ್ಟು ಆಶೀರ್ವಾದ ಮಾಡ್ತಾಯಿ ಅಂತ ಕೇಳಿದ್ರಂತೆ ವಿಶ್ವಾರಾಧ್ಯರು. ಅವಾಗ ಮಹಾತಾಯಿ ಆಗಿರ್ತಕ್ಕಂಥ ಜಗಜ್ಜನನಿ ಏನ್ ಮಾಡ್ತಾಳಂದ್ರೆ ವಿಶ್ವಾರಾಧ್ಯರ ನಾಲಿಗೆ ಮೇಲೆ ಓಂಕಾರವನ್ನು ಬರೀತಾಳೆ, ಓಂಕಾರವನ್ನು ಬರೀತಾಳೆ. ನೀ ನುಡಿದದ್ದೇ ಸಿದ್ಧಿ ಆಗಲಿ, ನೀ ನಡೆದದ್ದೇ ಪುಣ್ಯಕ್ಷೇತ್ರ ಆಗಲಿ ಅಂತ ತಿಳ್ಕೊಂಡು ಹೇಳಿದಾಗ ವಿಶ್ವಾರಾಧ್ಯರು ಏನ್ ಮಾಡ್ತಾರಂತ ಕೇಳಿದ್ರ ಆ ಟೈಮಿನೊಳಗೆ ಎದ್ದ ತಕ್ಷಣನೇ ದಿಗಮ್ ಬಂದು ಜೋಗೋರಿ ಅಂತ ಏಕ್ದಮ್ ಕೂಗ್ತಾರೆ. ಅವಾಗ ಬಸಮ್ಮ ತಾಯಿಯವರು ಏನ್ ಮಾಡ್ತಾರೆ ಅಂದ್ರೆ ಜೋಳ ಹಸನು ಮಾಡ್ತಿರ್ತಾರೆ. ಜೋಳ ಹಸನು ಮಾಡ ಬಂದಾಗ ವಿಶ್ವಾರಾಧ್ಯರು ಅವ್ರು ಏನಂತ ಕರಿತಾರೆ ಅಂದ್ರೆ ಜೋಗೂರು ಅವ್ರ ತವ್ರ ಮನಿ, ಆ ಜೋಗೂರಿ ಅಂತಾನೇ ಕರೆಯೋರು ಅವ್ರು. ಆ ಟೈಮಿನೊಳಗ ಜೋಗೂರಿ ಏನ್ ಮಾಡಾಕತ್ತಿ ಅಂತಂದ್ರೆ ಜೋಳ ಹಸನು ಮಾಡ್ತೀನಿ ಅಂತಂದಾಗ ವಿಶ್ವಾರಾಧ್ಯರು ಏನ್ ಮಾಡ್ತಾರೆ ಅಂದ್ರೆ ಅವು ಹಸ್ತವನ್ನ ಇಟ್ಟು ನೋಡ್ತಾರೆ. ಪರೀಕ್ಷೆ ಮಾಡಿ ನೋಡಿದಾಗ ಆ ಜೋಳಗಳೆಲ್ಲ ಮುತ್ತು ರತ್ನಗಳಾದವು ಅಂತ ಹೇಳ್ತಾರೆ. ತಮ್ಮನ ಮಗನಿಗೆ ದೋಷ ಇರೋದ್ರಿಂದ ಮೂಲ ನಕ್ಷತ್ರ ಹುಟ್ಟಿದ್ರಿಂದ ಆ ದೋಷ ನಿವೃತ್ತಿಗಾಗಿ ಯಲಗೋಡದಲ್ಲಿ ಕೂಡ ಅನುಷ್ಠಾನವನ್ನು ಮಾಡಿ ಅಲ್ಲಿ ಇರ್ತಕ್ಕಂಥ ಭಕ್ತರ ಉದ್ಧಾರವನ್ನು ಮಾಡಿ ಹಾಗೆ ಬೆಳೆಸುವಂತ ಹೇಳ್ಕೊಂತ ಏನಪ್ಪಾ ಅಂದ್ರೆ ಸುಮಾರು ಬಾಂಬೆ ಹಿಂಗೆಲ್ಲ ಹೋಗಿ ಕಲ್ಲಪ್ಪಗೌಡರ ತೋಟ ಹಿಂಗೆಲ್ಲ ಮುಗಿಸ್ಕೊಂಡು ಆ ಬೇತ್ಮುಕೂರಿಗೆ ಬಂದು ಅವ್ರೇನಪ್ಪ ಅಂದ್ರೆ ಐಕ್ಯರಾಗ್ತಾರೆ. ಯಾಕಂದ್ರೆ ಬಸಮ್ಮ ತಾಯಿಯವರು ಕೂಡ ವಿಶ್ವಾರಾಧ್ಯರಿಗೆ ಕೇಳಿದ್ರಂತ. ಏನಂತ ಕೇಳಿದ್ರಂದ್ರೆ, ನನಗ ಮತ್ತು ನಾನು ಇಲ್ಲೇ ನಿನ್ನ ಇದ್ರೊಳಗೆ ಜಾಗ ಕೊಡು ಅಂತಂದಾಗ ವಿಶ್ವಾರಾಧ್ಯರಂದ್ರಂತ ಸಿದ್ದರಾಮ ಶಿವಗಳಿಗೆ ಕೂಡಿಸ್ಕೊಂಡು, ಈಗ ನಿನಗೆ ಇಲ್ಲಿ ಜಾಗ ಇಲ್ಲ, ಶಾಖಾಪುರವೇ ಮುಕ್ತಿ ಮಂದಿರ ಆಗ್ತದೆ, ಅದೇ ಎರಡನೇ ಕಾಶಿ ಆಗ್ತದೆ ಜೋಗುರಿ, ನೀನು ನಿಮ್ಮ ಸಿದ್ದರಾಮನ ಕರ್ಕೊಂಡು ಶಾಖಾಪುರವೇ ನಿನ್ನ ಮುಖ್ಯ ಕ್ಷೇತ್ರ ಆಗಲಿ ಅಂತ ತಿಳ್ಕೊಂಡು ಹೇಳಿದಾಗ ಬಸಮ್ಮ ತಾಯಿಯವರಿಗೆ ಉಡಿಯಕ್ಕಿಯನ್ನು ಹಾಕಿಕೊಂಡು ಕರ್ಕೊಂಡು ಬರ್ತಾರೆ. ಬಂದು ಸಿದ್ದರಾಮ ಸೇವೆಗಳು ಅವರ ತಾಯಿಯ ಸೇವೆ ಹೆಂಗೆ ಮಾಡ್ತಾರೆ ಅಂತ ಕೇಳಿದರೆ ಯಾರಿಗೂ ಹಚ್ಕೊಡಂಗಿಲ್ಲ. ಪ್ರತಿಯೊಂದು ಸೇವೆಯನ್ನ ಸಿದ್ದರಾಮ ಶಿವಗಳು ಮಾಡಿರ್ತಾರೆ. ಇಲ್ಲಿ ಐಕ್ಯರಾದಂಥ ಸಂದರ್ಭದೊಳಗೆ ಅವರ ಸಿದ್ದರಾಮ ಶಿವಗಳ ಕೈ ಮೇಲೆ ಬಸವಂಬಿಯವರ ಚಟ್ಟಿ ಅಂತ ಮಾಡ್ತಿದ್ರು, ರೊಟ್ಟಿ ಬಜ್ಜಿ ಅಂತ ಮಾಡ್ತಿದ್ರು. ಅವಾಗೆಲ್ಲ ನಾವು ಸಣ್ಣವರಿದ್ವಿ. ರೊಟ್ಟಿ ಅಂದ್ರೆ ಸುಮಾರು 15 ದಿವಸಗಟ್ಟಲೆ ರೊಟ್ಟಿ ಬಡಿತಾ ಇದ್ರು. ಅದು ದೊಡ್ಡ ಪ್ರಮಾಣದೊಳಗೆ ಬಸಮೈ ಚಟ್ಟಿ ಅಂದ್ರೆ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಚಟ್ಟಿ ಜಾತ್ರೆ ಅಂತ ಆಗ್ತಿತ್ತು. ಮುಂದೆ ಎಲ್ಲರೂ ಕೂಡ್ಕೊಂಡು ಊರೊಳಗ ಎಲ್ಲಾ ಮನುಷ್ಯದ 6ನೇ ದಿವಸಕ್ಕೆ ರಥೋತ್ಸವ ನಡೀತಿತ್ತು. ಎಲ್ಲ ನಮ್ಮ ಶಾಖಾಪುರದ ಸಮಸ್ತ ಎಲ್ಲ ದೈವರನ್ನ ಕರ್ಕೊಂಡು ಎಲ್ಲರೂ ಅಂದ್ರು, ಯಪ್ಪ ಇಲ್ಲಿನೂ ತೇರು ಮಾಡ.
ಸ್ವಾಮಿ ಕಥೆಯು ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನ್ನು ಮನದುಂಬಿ ಹಾಡುವೆ ನಿಂದು. ಹಾನಗಲ್ಲ ಸ್ವಾಮಿ ಕಥೆಯು ಬರೆದೆನೊಂದು ಹಾಡಾಗಿ, ಅಂದು ಬರೆದ.
ಕನ್ನಡ ನಾಡಿನ ರನ್ನ ಬೆರಗು ನಾ ಕೇಳೋ ಕಥೆಯನ್ನ ನಾ ಹೇಳೋ.